ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಇನ್ನೆರಡು ಕಂಟೆಸ್ಟೆಂಟ್ಗಳ ಹೆಸರು ಲೀಕ್ ಆಗಿದೆ. ಒಂದು ಭವ್ಯಗೌಡ ಆ್ಯಂಡ್ ಇನ್ನೊಂದು Mokshitha Pai. So two beautiful girls in Bigg Boss house ಅಂತ ಹೇಳ್ಬೋದು. ಸೊ ನಿಮ್ಗೆ ಗೊತ್ತಿರೋಂಗೆ ಆಲ್ರೆಡಿ ಇವರಿಬ್ಬರನ್ನು ಸೇರಿ ಒಂಬತ್ತು ಜನಗಳ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕಂಟೆಸ್ಟೆಂಟ್ ನೇಮ್ಗಳು ಲೀಕ್ ಆಗಿದೆ. ಜೊತೆಗೆ ಕೆಲವೊಂದು ನಿಮ್ಗೆ ಗೊತ್ತಿರೋಂಗೆ ಸ್ಪರ್ಧಿಗಳ ಒಂದು ಹೆಸರುಗಳನ್ನು ರಾಜಾರಾಣಿ ಶೋನಲ್ಲಿ ಸೊ ರಿವೀಲ್ ಮಾಡಿದ್ದಾರೆ. ಸೊ ಅದ್ರ ಪ್ರಕಾರ ಅವ್ರನ್ನ ನೀವು ಬಿಗ್ ಬಾಸ್ ಮನೆಯ ಸೊ ಸ್ವರ್ಗಕ್ಕೆ ಕಳಿಸ್ತೀರಾ ಅಥವಾ ನರಕಕ್ಕೆ ಕಳಿಸ್ತೀರಾ ಅನ್ನೋದು ನಿಮ್ಮ ಕೈಲಿದೆ. ಸೊ ನೀವು ನಿಮಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ಸೊ ಇಂಟ್ರೆಸ್ಟ್ ಇದ್ದರೆ ಸೊ ನೀವು ಅವ್ರನ್ನ ವೋಟ್ ಮಾಡ್ಬೋದು. ಸೊ ಸ್ವರ್ಗಕ್ಕೆ ಕಳಿಸ್ತೀರಾ ಅಥವಾ ನರಕಕ್ಕೆ ಕಳಿಸ್ತೀರಾ ಅಂತ ಜಿಯೋ ಸಿನಿಮಾದಲ್ಲಿ, ಜಿಯೋ ಸಿನಿಮಾ ಆ್ಯಪಲ್ಲಿ ಸೊ ನೀವು ಅದನ್ನ ವೋಟ್ ಮಾಡ್ಬೋದು. ಆ್ಯಂಡ್ ನಾನು ನಿನ್ನೆ ಹೇಳ್ದಂಗೆ ಸೊ ಈ ಬಾರಿಯ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದು ಪಕ್ಕಾ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡುತ್ತೆ. ಸೊ ನೆಗೆಟಿವಿಟಿ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಸೊ ಅದನ್ನು ನೋಡೋ ತಾಕತ್ತು ನಿಮಗಿರಬೇಕು ಆ್ಯಂಡ್ ಅದನ್ನು ತಗೊಳ್ಳೋ ಪೇಷನ್ಸು ಆ್ಯಂಡ್ ಆ ಒಂದು ಹೇಳ್ತಂದರೆ ಮೆಚುರಿಟಿ ನಿಮ್ಮಲ್ಲಿ ಇರಬೇಕು. ಸೊ ನಾನು ಇದನ್ನ ನೋಡ್ತೀನಿ ಅನ್ನೋದು ಮೆಚುರಿಟಿ ಇಲ್ಲ ಅಂತಂದರೆ ನೀವು ನೋಡೋಕೆ ಹೋಗ್ಬಿಡಿ, ಓನ್ಲಿ ಮನರಂಜನೆಗಾಗಿ ಮಾತ್ರ. ಸೊ ಪಾಸಿಟಿವ್ನ ತಗೊಳ್ಳಿ, ನೆಗೆಟಿವ್ನ ಅಲ್ಲೇ ಬಿಸಾಕಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ, ಇವತ್ತು ಸಾಯಂಕಾಲ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಓಪನಿಂಗ್ ಕೂಡ ಇರುತ್ತೆ ಸಾಯಂಕಾಲ ಆರು ಗಂಟೆಗೆ. ಅದ್ರ ಒಳಗಡೆನೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕಂಟೆಸ್ಟೆಂಟ್ಗಳ ಒಂದು ನೇಮ್ಗಳು ರಿವೀಲ್ ಆಗ್ತಾ ಹೋಗುತ್ತೆ. ಸೊ ಈ ಚಾನಲಲ್ಲಿ ನೀವು ನೋಡ್ತಾ ಹೋಗ್ತೀರಾ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಟಿ ಆರ್ ಪಿ ಬಗ್ಗೆ ಮಾತಾಡೋದಾದರೆ ನಾನು ಹೇಳೋ ಮಾತೇ ಇಲ್ಲ. ಯಾಕಂತಂದರೆ ಟಿ ಆರ್ ಪಿ ತುಂಬ ದೊಡ್ಡ ಮಟ್ಟದಲ್ಲಿ ಬರುತ್ತೆ. ಯಾಕಂದರೆ ಅಲ್ಲಿರುವಂಥ ಕೆಲವು ಕಂಟೆಸ್ಟೆಂಟ್ಗಳು ನೋಡ್ತಾ ಇದ್ರೆ ಒಂದೊಂದು ಮುತ್ತುಗಳು ಕಣಪ್ಪ, ಆ ಒಂದು ಕ್ವಾಲಿಟಿ ಇರುವಂಥವ್ರು ಚೈತ್ರ ಕುಂದಾಪುರ ಆಗಿರ್ಬೋದು, Gold Suresh and lawyer Jagadish. So maybe ಈ ಮೂರು ಸದ್ಯಕ್ಕೆ ಲೀಕ್ ಆದಂಥ ಒಂದು ಒಂಬತ್ತು ಹೆಸರುಗಳಲ್ಲಿ ಸೊ ಈ ಮೂರು ಕಂಟೆಸ್ಟೆಂಟ್ ನನಗೆ ಎಲ್ಲೋ ತುಂಬ ದೊಡ್ಡ ಮಟ್ಟದಲ್ಲಿ ಒಂದು ಸೌಂಡ್ ಮಾಡ್ತಾರೆ ಅಂತ ನನಗನ್ಸುತ್ತೆ. ಸೊ ಇನ್ನು ಮಿಕ್ಕಿದಂಥದ್ದು ಕಂಟೆಸ್ಟೆಂಟ್ಗಳು ಇದ್ದಾರೆ, ಬಟ್ ಅವರು ನೋಡಬೇಕು ಅವ್ರು ಯಾವ ರೀತಿಯಲ್ಲಿ ಆ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಕಾಣಿಸ್ಕೊತಾರೆ ಅಂತ. ಸೊ ಮತ್ತೆ ಹೇಳ್ತಾ ಇದ್ದೀನಿ ಕಂಟೆಸ್ಟೆಂಟ್ಗಳ ಲಿಸ್ಟು: ಒಂದು lawyer Jagadish, Gautami and Chaitra Kundapura, Shishir Shastri, Ranjith Kumar, Dharma Keerthiraj, Mokshitha Pai, Bhavya Gowda and ಇನ್ನೊಂದು ಹೆಸರು ಯಾವುದೋ ಮಿಸ್ ಆಗೋಯ್ತು ನನಗೆ. ಸೊ ಮೇ ಬಿ ಅವರೊಬ್ಬರು ಇರ್ತಾರೆ. ಸೊ ಇಷ್ಟು ಜನ ಒಂಬತ್ತು ಜನ ಇರ್ತಾರೆ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.